ಸಾಮಾಜಿಕ ಸೇವೆ, ಶೈಕ್ಷಣಿಕ ಸೇವೆಡ್ ಕರಿ ಪದ್ನೆರ್ಮ ವರ್ಷಡ್ ಮಲ್ಲ ಪುದರ್ ಪಡೆಯಿನ ಉಳ್ಳಾಲ ತೊಕ್ಕೋಟುದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಕ್ಲು ತಂಕ್ಲೆನ ವೃಕ್ಷ ರಕ್ಷಾ ವೃಕ್ಷಾಂಕುರ ಯೋಜನೆದ ಅಂಗವಾದ ಕುತ್ತಾರ್ ಬಾಲ ಸಂರಕ್ಷಣಾ ಕೇಂದ್ರಡ್ ಐತಾರ ಕಾಂಡೆ ದೈಕ್ಲೆ ನಡಿಯರು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಉಪಾಧ್ಯಕ್ಷರು ವೃಕ್ಷ ಪ್ರೇಮಿ ಮಾಧವ್ ಉಳ್ಳಾಲ್ರೆನ ಮುತಾಲಿಕೆಡು ಕುತ್ತಾರು ಬಾಲ ಸಂರಕ್ಷಣಾ ಕೇಂದ್ರದ ಜೋಕ್ಲೆನ್ ಸೇರಾ ಒಂದು ದೈಕ್ಲೆ ನಡಿಯರು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ತೊಕ್ಕೋಟು ತಂಕ್ಲೆನ ದೈ ನಡಪುನ ಕಾರ್ಯಕ್ರಮದ ಬಗೆಟ್ ಪೊಲಬು ಕೊರಿಯರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಗತ್ ಸಿಂಗ್ ಕಿ, ಭಗತ್ ಸಿಂಗ್ ಕಿ. ಒಂದೇ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಮ್ಮ ಒಂದು ಪರಿಸರದ ಜಾಗೃತಿ ಮೂಡಿಸುವಂಥ, ಪರಿಸರ ಪ್ರೇಮವನ್ನು ಬೆಳೆಸುವಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ವೃಕ್ಷಾಂಕುರ ರಕ್ಷಾ ಕಾರ್ಯಕ್ರಮ. ಈ ವೃಕ್ಷಾಂಕುರ ರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ಮನೆಗೊಂದು ಗಿಡ, ವೃಕ್ಷ ತೋರಣ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಗಿಡಗಳನ್ನು ನೆಡುವಂಥದ್ದು, ಇಂತಹ ಒಂದು ಕಾರ್ಯಕ್ರಮಗಳನ್ನು ಕಳೆದ ಎಂಟು ವರ್ಷಗಳಿಂದ ನಿರಂತರವಾಗಿ ನಾವು ನಮ್ಮ ಪರಿಸರ ಪ್ರೇಮಿಗಳು, ನಮ್ಮ ಉಪಾಧ್ಯಕ್ಷರಾದಂಥ ಮಾಧವ ಉಳ್ಳಾಲ್ರವರ ಒಂದು ಮಾರ್ಗದರ್ಶನದಲ್ಲಿ, ಅದರ ಜೊತೆಗೆ ನಮ್ಮ ಪ್ರತಿಷ್ಠಾನದ ಈ ಒಂದು ವೃಕ್ಷಾಂಕುರ ರಕ್ಷಕದ ಸಂಚಾಲಕರಾಗಿರ್ತಕ್ಕಂಥ ಪ್ರಸಾದ್ ಕೊಂಡ್ರನವರ ಒಂದು ಅವರ ಮುತುವರ್ಜಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಒಟ್ಟು ಸೇರಿಕೊಂಡು ಈ ಬೆಳಗಿನ ಹೊತ್ತು ನಾವು ಈ ಒಂದು ಎಲ್ಲ ಬಾಕಿ ಎಲ್ಲ ಕೆಲಸವನ್ನು ಬಿಟ್ಟು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪ್ರತಿಷ್ಠಾನದ ಸದಸ್ಯರು ಬಂದಿದ್ದಾರೆ. ಎಲ್ಲರಿಗೆ ಕೂಡ ನಾನು ಅಭಿನಂದನೆಗಳನ್ನು, ವಂದನೆಗಳನ್ನು ಹೇಳುತ್ತಾ, ಅದರ ಜೊತೆಗೆ ವಿಶೇಷವಾಗಿ ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟಂಥ ಈ ಬಾಲ ಸಂರಕ್ಷಣಾ ಕೇಂದ್ರದ ಪ್ರಮುಖರುಗಳು ಅನಂತಕೃಷ್ಣ ಭಟ್ ಅವರಿದ್ದಾರೆ, ಅವರ ಹತ್ರ ಕೂಡ ಮಾತಾಡಿದೆ. ಅವರಿಗೆ ಕೂಡ ಬಹಳ ಖುಷಿಯಲ್ಲಿ ಒಪ್ಪಿಕೊಂಡಿದ್ದಾರೆ. ಮತ್ತು ಎಲ್ಲ ಮಕ್ಕಳಿಗೂ ಕೂಡ ಎಲ್ಲ ಮಕ್ಕಳಿಗೂ ಕೂಡ ಈಗಾಗಲೇ ಅವರು ಸ್ವಚ್ಛತೆ ಒಂದು ಮಾಡಿದ್ದಾರೆ. ಅದರ ಜೊತೆಗೆ ಪರಿಸರವನ್ನು ಉಳಿಸುವಂಥ, ಪರಿಸರವನ್ನು ಬೆಳೆಸುವಂಥ ಒಂದು ವಿಚಾರದಲ್ಲಿ ಕೂಡ ಅವರಿಗೆ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸ ಈ ಒಂದು ಗಿಡ ನೆಡುವಂಥ ಈ ವೃಕ್ಷಾಂಕುರ ರಕ್ಷ ಕಾರ್ಯಕ್ರಮದ ಮುಖಾಂತರ ಆಗ್ತದೆ. ನಮ್ಮ ಮುಖ್ಯ ಉದ್ದೇಶ ಇರುವಂಥದ್ದು ಇವತ್ತು ಮರಗಳನ್ನು ಕಡಿಯುವಂಥದ್ದು ಜಾಸ್ತಿ ಆಗ್ತಾ ಉಂಟು ಹೊರತು ಮರ ಮರಗಳನ್ನು ಗಿಡಗಳನ್ನು ನೆಡುವಂಥದ್ದು, ಅದನ್ನು ಪೋಷಣೆ ಮಾಡುವಂಥದ್ದು ಅದು ನಶಿಸಿ ಹೋಗುವಂಥ ಒಂದು ಸಂದರ್ಭ ನಾವೆಲ್ಲರೂ ಕೂಡ ನೋಡ್ತಿದ್ದೇವೆ. ಇವತ್ತು ವಿಶ್ವದ ತಾಪಮಾನ ಬಿಸಿ ಏರಿಕೆ ಬಹಳ ವಿಪರೀತವಾಗಿ ಆಗ್ತಾ ಉಂಟು. ಕಳೆದ ಹಲವು ದಿನಗಳಿಂದ ನಾವು ನಿರಂತರವಾಗಿ ಈ ವರ್ಷ ಪ್ರತಿ ಈ ವರ್ಷ ಇಡೀ ಮಳೆ ಇದ್ದರೂ ಕೂಡ ವರ್ಷ ಇಡೀ ಮಳೆ ಇದ್ದರೂ ಕೂಡ ಈ ಮೊನ್ನೆಯಿಂದ ಒಂದು ವಾರದಿಂದ ಬಿಸಿಲು ಬಂದ ಕೂಡಲೇ ಸೆಕೆಯಲ್ಲಿ ನಿಲ್ಲಿಕ್ಕಾಗುವುದಿಲ್ಲ. ಆದ್ದರಿಂದ ಈ ಗಿಡಗಳು ನೆಡುವಂಥದ್ದು ಎಷ್ಟು ಪ್ರಮುಖವಾಗಿರುವಂಥದ್ದು ಮತ್ತು ಹಸಿರು, ಈ ಒಂದು ಸಮೃದ್ಧವಾಗಿರ್ತಕ್ಕಂಥ ಹಸಿರಿನ ಮೂಲಕವೇ ಆರೋಗ್ಯವಾಗಿರ್ತಕ್ಕಂಥ ಒಂದು ಜೀವನ ಮತ್ತು ನಮ್ಮ ಬದುಕು ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ, ನಮ್ಮ ಇಂದಿನ ಈ ಯುವ ಮಕ್ಕಳಿದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಒಂದು ಭವಿಷ್ಯದಲ್ಲಿ ಆರೋಗ್ಯವಾಗಿರ್ತಕ್ಕಂಥ ವಾತಾವರಣದಲ್ಲಿ ಬೆಳೆಯಬೇಕೆನ್ನುವಂಥದ್ದು ಕೂಡ ಈ ಪರಿಸರ ಬೆಳೆಸುವಂಥ ಕಾರ್ಯಕ್ರಮದಲ್ಲಿ ಪ್ರಮು ಪ್ರಮುಖ ಉದ್ದೇಶ. ಮಕ್ಕಳಿಗೆ ತನ್ನ ಮಕ್ಕಳಿಂದಲೇ ಆ ಪರಿಸರದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಗಳು ಬೆಳೆಯಬೇಕು. ನಾವು ನೋಡ್ತಿದ್ದೀವಿ, ಇವತ್ತು ಇಲ್ಲಿ ಕಾರುಗಳನ್ನು ನಿಲ್ಲಿಸಿದ್ದೇವೆ. ಕಾರುಗಳನ್ನು ನಿಲ್ಲಿಸುವಾಗ ನೆರಳು ಎಲ್ಲಿ ಎಲ್ಲಿ ಉಂಟು ಅಲ್ಲೇ ನಿಲ್ಲಿಸಿದ್ದಾರೆ. ಆದರೆ ಆ ನೆರಳಿಗೋಸ್ಕರ ನೆರಳು ಎಲ್ಲಿ ಉಂಟಂತ ನಾವು ಹುಡುಕ್ತೇವೆ ಕಾರು ನಿಲ್ಲಿಸಬೇಕಾದ್ರೆ, ಆದರೆ ನಾವು ಗಿಡ ನೆಡಲಿಕ್ಕೆ ಹೋಗುವುದಿಲ್ಲ. ಆದ್ದರಿಂದ ಈ ಮುಂದಿನ ದಿನಗಳಲ್ಲಿ ಇಂಥ ಮಕ್ಕಳ ಜೊತೆ ಎಲ್ಲರೂ ಕೂಡ ಈ ಗಿಡ ನೆಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಸಂದರ್ಭ ಕೂಡ ಕೇವಲ ಗಿಡಗಳನ್ನು ನೆಡುವುದು ಮಾತ್ರ ಅಲ್ಲ, ಅದನ್ನು ಪೋಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ವೃಕ್ಷಾಂಕುರ ರಕ್ಷದ ಕಾರ್ಯಕ್ರಮ ಮೂಲಕ ನಾವು ಅದನ್ನು ಮಾಡ್ತಿದ್ದೇವೆ. ತೊಕ್ಕೋಟಿನ ಫ್ಲೈಓವರ್ನ ಆ ಒಂದು ಕೆಳಬದಿಯಲ್ಲಿ ನಾವು ನಾಲ್ಕು ವರ್ಷದ ಹಿಂದೆ ಸುಮಾರು ನೂರು ಗಿಡಗಳನ್ನು ನೆಟ್ಟಿದ್ದೇವೆ. ಅದರಲ್ಲಿ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತಕ್ಕಿಂತಲೂ ಹೆಚ್ಚು ಗಿಡಗಳು ಈಗ ಬಹಳ ಉತ್ತಮವಾಗಿ ಮೇಲೆ ಬಂದಿದೆ. ಪ್ರಮುಖ ಉದ್ದೇಶ ಇರುವಂಥದ್ದು ಜನಗಳಲ್ಲಿ ಒಂದು ಭಾವನೆಗಳನ್ನು, ಜಾಗೃತಿಗಳನ್ನು ಮೂಡಿಸುವಂಥ ಕೆಲಸ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮೂಲಕ ಈ ಕಾರ್ಯಕ್ರಮಗಳ ಮೂಲಕ ಮಾಡಿ ಮಾಡ್ತಿದ್ದೇವೆ. ಇವತ್ತಿಲ್ಲಿ ನಾವು ಸುಮಾರು ಒಂದು ಐದು ಗಿಡಗಳನ್ನು ಇಲ್ಲಿ, ಅದು ಗಂಧದ ಗಿಡಗಳು ಮತ್ತು ರುದ್ರಾಕ್ಷಿ ಗಿಡ ಮತ್ತು ಜಂಬು ನೇರಳೆ ಈ ಹಣ್ಣಿನ ಗಿಡಗಳನ್ನು ಇಲ್ಲಿ ನೆಡ್ತಿದ್ದೇವೆ. ಅದರ ಜೊತೆಗೆ ಇಲ್ಲಿನ ಮುಖ್ಯಸ್ಥರು ಹೇಳಿದ್ದಾರೆ, ಅವರದೇ ಪಾವೂರಿನಲ್ಲಿ ಒಂದು ಎಕರೆ ಜಾಗ ಇದೆ, ಅಲ್ಲಿ ಮಾಧವಳ್ಳನವರ ಜೊತೆಗೂಡಿಕೊಂಡು ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದವರು ಮುಂದಿನ ದಿನಗಳಲ್ಲಿ ಅಲ್ಲಿ ಆ ಜಾಗವನ್ನು ನೋಡಿಕೊಂಡು ಅಲ್ಲಿ ನಮ್ಮ ಈ ಒಂದು ವೃಕ್ಷಾಂಕುರ ರಕ್ಷಾದ ಕಾರ್ಯಕ್ರಮವನ್ನು ಅಲ್ಲಿ ನಡೆಸಲಿಕ್ಕೆ ನಾವು ಉತ್ಸುಕರಾಗಿದ್ದೇವೆ. ಮೊದಲಿಗೆ ಎಲ್ಲ ಬಾಲ ಸಂರಕ್ಷಣಾ ಕೇಂದ್ರದ ಪ್ರಮುಖರಿಗೆ, ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಿದ್ದೇನೆ. ಮಕ್ಕಳಿಗೆ ಕೂಡ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಬೆಳಗಿನ ಹೊತ್ತು ನೀವೆಲ್ಲ ಸೇರಿದ್ದೀರಿ, ನಿಮಗೆ ಕೂಡ ಧನ್ಯವಾದಗಳನ್ನು ಹೇಳುತ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ, ಶುಭೋದಯ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಗೌರವ ಅಧ್ಯಕ್ಷರು ರಾಕೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ವೃಕ್ಷಾಂಕುರ ರಕ್ಷಾ ಸಂಚಾಲಕರು ಪ್ರಸಾದ್ ಕೊಂಡಾಣ, ಪ್ರಮುಖರು ಮೋಹನ್ ಸಾಲ್ಯಾನ್, ರಾಜೇಂದ್ರ ಸೇವಂತಿಗುಡ್ಡೆ, ದೀಕ್ಷಿತ್ ನಿಸರ್ಗ ಕುಂಪಲ, ದಾಮೋದರ್ ನಡಾರ್, ರಮೇಶ್ ಸಾಮಾನಿ, ಗಂಗಾಧರ್ ಅಂಬ್ಲಮೊಗರು, ಬ್ರಿಜೇಶ್ ನಾಯರ್, ವಿಶ್ವನಾಥ್ ಎಲ್ಯಾರ್ ಪದವು, ಶಿವಾಜಿ ಕುತ್ತಾರ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್ ಎತ್ಕೊಂಡೇರು. ಕೃಷ್ಣ ಪೊನ್ನೆತೋಡು ಸೊಲ್ಮೆ ಸಂದಾಯರು.